ಪ್ರತಿ ವರ್ಷ ಅಂದರೆ ವಾರ್ಷಿಕ ಮೂರು ಬಾರಿ ನಾವು ರಕ್ತದಾನ ಮಾಡೋದ್ರಿಂದ ಎಷ್ಟೆಲ್ಲ ಒಂದು ಆರೋಗ್ಯ ಪ್ರಯೋಜನಗಳಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸ್ನೇಹಿತರೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಅಂದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಸುಧಾರಣೆ ಆಗುತ್ತದೆ. ಯಾಕಂದರೆ ಆರೋಗ್ಯ ಅಂತ ಬಂದಾಗ ಬಹಳಷ್ಟು ಜನ ಇವತ್ತು ಕೇರ್ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮ ಹೃದಯದ ಆರೋಗ್ಯವನ್ನು ಸುಧಾರಿಸಿಕೊಳ್ಳುವಂಥದ್ದು, ತಮ್ಮ ಹೃದಯವನ್ನು ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ಇರುತ್ತೆ. ಸೊ ಸ್ನೇಹಿತರೆ, ನಾವು ರಕ್ತದಾನ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಸಹ ಸುಧಾರಣೆ ಆಗ್ತದೆ. ಸೊ ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಸಂಬಂಧಪಟ್ಟಂತಹ ಒಂದು ಸಂಶೋಧನೆಗಳು ಹೇಳಿರ್ತಕ್ಕಂಥದ್ದು. ಈ ಮೂರು ತಿಂಗಳಿಗೊಮ್ಮೆ ನಾವು ರಕ್ತದಾನವನ್ನು ಮಾಡ್ಬೋದು. ಅಂದರೆ ವಾರ್ಷಿಕ ಮೂರು ಬಾರಿ ನಾವು ರಕ್ತದಾನವನ್ನು ಮಾಡ್ಬೋದು. ಅಥವಾ ಪ್ಲೇಟ್ಲೆಟ್ಸನ್ನು ನಾವು ದಾನ ಮಾಡ್ತೀವಿ ಅನ್ನೋದಾದರೆ ಎವ್ರಿ ವೀಕ್ ನಾವು ಪ್ಲೇಟ್ಲೆಟ್ಸ್ ಅನ್ನು ಬೇಕಾದರೆ ದಾನ ಮಾಡ್ಬೋದು. ಅದರ ಜೊತೆಗೆ ಪ್ಲಾಸ್ಮಾ ನಾವು ದಾನ ಮಾಡ್ತೀವಿ ಅನ್ನೋದಾದರೆ ಮಂತ್ಲಿ ಒಂದ್ಸಲ ನಾವು ಅಂದರೆ ವಾರ್ಷಿಕ ಹನ್ನೆರಡು ಬಾರಿ ನಾವು ಪ್ಲಾಸ್ಮಾವನ್ನು ದಾನ ಮಾಡ್ಬೋದು. ಎಸ್ಪೆಷಲಿ ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ನಮ್ಗೆ ಎಲ್ಲೋ ಒಂದು ಕಡೆ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಬರುತ್ತೆ. ಅದ್ರ ಜೊತೆಗೆ ಬ್ಲಡ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿನ ಹೋಗಿ ಕೇಳಿ ಅವರ ಒಂದು ಬಾಡಿ ಎಷ್ಟು ಲವಲವಿಕೆಯಿಂದ ಇರುತ್ತೆ ಅನ್ನೋದನ್ನ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ತಾರೆ. ಫಸ್ಟ್ ಟೈಮ್ ಬ್ಲಡ್ ಕೊಟ್ಟಾಗ ಮಾತ್ರ ಸ್ವಲ್ಪ ನರ್ವಸ್ ಆಗ್ತದೆ ನಮಗೆ, ಆದ ನಂತರ ನಮ್ಗೆ ಅದು ರೂಢಿ ಆಗ್ತಾ ಇರ್ತಕ್ಕಂಥದ್ದು. ಕನಿಷ್ಠ ಕೊನೆಯ ಪಕ್ಷ ವಾರ್ಷಿಕ ಒಂದು ಬಾರಿ ಆದರೂ ನಾವು ರಕ್ತದಾನವನ್ನು ಮಾಡಬೇಕು. ನಮ್ಮ ಆರೋಗ್ಯಕ್ಕೋಸ್ಕರ ಆದರೂ ನಾವು ರಕ್ತದಾನವನ್ನು ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಬೇರೆಯವರಿಗೆ ನಾವು ರಕ್ತವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂತೃಪ್ತ ಮನೋಭಾವನೆ ನಮಗೆ ಬರುತ್ತೆ. ಸ್ನೇಹಿತರೆ, ರಕ್ತದಲ್ಲಿ ಎಂಟು ವಿಧ ವರ್ಗದ ನಾವು ರಕ್ತದ ಗುಂಪುಗಳನ್ನು ನಾವು ವಿಂಗಡಣೆ ಮಾಡಲಾಗಿದೆ. ಸೊ ಎ ಬಿ ಪಾಸಿಟಿವ್ ಇರ್ಬೋದು ಅಥವಾ ಎ ಎ ಬಿ ನೆಗೆಟಿವ್ ಇರ್ಬೋದು, ಎ ಪಾಸಿಟಿವ್ ಇರ್ಬೋದು, ಎ ನೆಗೆಟಿವ್ ಇರ್ಬೋದು, ಮತ್ತು ಓ ಪಾಸಿಟಿವ್ ಇರ್ಬೋದು, ಓ ನೆಗೆಟಿವ್ ಇರ್ಬೋದು. ಸೊ ಎ ಬಿ ಪಾಸಿಟಿವ್ ಮತ್ತು ಎ ಬಿ ನೆಗೆಟಿವ್ ಟೋಟಲ್ ನಮಗೆ ಎಂಟು ವರ್ಗದ ಒಂದು ರಕ್ತದ ಗುಂಪುಗಳನ್ನು ನಾವು ನೋಡಿರ್ತಕ್ಕಂಥದ್ದು. ಸೊ ಈ ಎಂಟು ವರ್ಗದಲ್ಲಿ ಯಾವ ರಕ್ತದ ಗುಂಪಿನವರು ಯಾರಿಗೆ ರಕ್ತವನ್ನು ದಾನ ಮಾಡುವುದು ಅನ್ನೋದನ್ನು ಇಲ್ಲಿ ತಿಳ್ಕೊಂಬರೋಣ.
ಸ್ನೇಹಿತರೆ, ಎ ಪಾಸಿಟಿವ್ ಇರ್ತಕ್ಕಂಥವರು ಎ ಪಾಸಿಟಿವ್ ಮತ್ತು ಎ ಬಿ ಪಾಸಿಟಿವ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ರಕ್ತವನ್ನು ದಾನ ಮಾಡ್ಬೋದು. ಎ ನೆಗೆಟಿವ್ ಇರ್ತಕ್ಕಂಥವರು A positive, A negative, A B positive, A B negative ಇರ್ತಕ್ಕಂಥವ್ರಿಗೆ ರಕ್ತವನ್ನು ದಾನ ಮಾಡ್ಬೋದು. ಬಿ ಪಾಸಿಟಿವ್ ಇರ್ತಕ್ಕಂಥ ವ್ಯಕ್ತಿಗಳು ಬಿ ಪಾಸಿಟಿವ್ ಮತ್ತು ಎ ಬಿ ಪಾಸಿಟಿವ್ ಇರ್ತಕ್ಕಂಥವ್ರಿಗೆ ರಕ್ತವನ್ನು ದಾನ ಮಾಡ್ಬೋದು. ಬಿ ನೆಗೆಟಿವ್ ಇರ್ತಕ್ಕಂಥವರು B plus, B positive, B negative, A B positive, A B negative ಇರ್ತಕ್ಕಂಥವ್ರಿಗೆ ನೀವು ರಕ್ತವನ್ನು ದಾನ ಮಾಡ್ಬೋದು. ಎ ಬಿ ಪಾಸಿಟಿವ್ ಇದ್ದವರು ಮಾತ್ರ ಎ ಬಿ ಪಾಸಿಟಿವ್ ಅವ್ರಿಗೆ ಮಾತ್ರ ಅವರು ರಕ್ತವನ್ನು ದಾನ ಮಾಡಬೇಕಾಗುತ್ತೆ. ಎ ಬಿ ನೆಗೆಟಿವ್ ಇರ್ತಕ್ಕಂಥವರು ಎ ಬಿ ಪಾಸಿಟಿವ್ ಮತ್ತು ಎ ಬಿ ನೆಗೆಟಿವ್ ಇರ್ತಕ್ಕಂಥವ್ರಿಗೆ ರಕ್ತವನ್ನು ದಾನ ಮಾಡ್ಬೋದು. ಇನ್ನು ಓ ಪಾಸಿಟಿವ್ ಇರ್ತಕ್ಕಂಥವರು O positive, A positive, B positive ಮತ್ತು ಎ ಬಿ ಪಾಸಿಟಿವ್ ಇರ್ತಕ್ಕಂಥವ್ರಿಗೆ ರಕ್ತವನ್ನು ದಾನ ಮಾಡ್ಬೋದು. ಕೊನೆಯದಾಗಿ ಓ ನೆಗೆಟಿವ್ ಇರ್ತಕ್ಕಂಥವರು ಎಲ್ಲರಿಗೂ ಸಹ ಅವರು ರಕ್ತವನ್ನು ದಾನ ಮಾಡ್ಬೋದು.
ರಕ್ತದಾನ ಮಾಡೋದ್ರಿಂದ ಕೇವಲ ಬೇರೆಯವರ ಆರೋಗ್ಯ ಉಳಿಸುವುದು ಅಷ್ಟೇ ಅಲ್ಲ, ನಮ್ಮ ಆರೋಗ್ಯಕ್ಕೂ ತುಂಬಾ ಒಂದು ಬೆನಿಫಿಟ್ ಇರ್ತಕ್ಕಂಥದ್ದು. ಬಟ್ ಎಲ್ಲರೂ ರಕ್ತದಾನ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಆದಂಥ ಒಂದಷ್ಟು ನಿಯಮಗಳು ಇರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು ನಾವು ನೋಡೋದಾದರೆ ಹದಿನೆಂಟು ವರ್ಷದಿಂದ ಅರವತ್ತೈದು ವರ್ಷಗಳಲ್ಲಿ ಇರ್ತಕ್ಕಂಥವ್ರು ಸಹ ರಕ್ತದಾನವನ್ನು ಮಾಡ್ಬೋದು. ಇನ್ನು ಮೇಲ್ ಮತ್ತು ಫಿಮೇಲ್ ಅಂತ ಬಂದಾಗ ಐವತ್ತು ಕೆ ಜಿ ನಲವತ್ತೈದು ಕೆ ಜಿವರೆಗೂ ವೆಯ್ಟನ್ನು ಇರಬೇಕಾಗುತ್ತೆ. ಸೊ ಯಾವುದೇ ರೀತಿಯ ಒಂದು ಕಾಯಿಲೆಗಳು ಅವರು ತುತ್ತಾಗಿರಬಾರ್ದು, ಅಂಥವರು ರಕ್ತದಾನವನ್ನು ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ರಕ್ತವನ್ನು ಟೆಸ್ಟ್ ಮಾಡಿದ ನಂತರ ಅದನ್ನು ರೋಗಿಗೆ ರಕ್ತವನ್ನು ನೀಡಲಾಗುತ್ತೆ. ಸೊ ಸ್ನೇಹಿತರೆ, ಯಾರಿಗಾದರೂ ಬ್ಲಡ್ ಬೇಕು ಅಂದ ತಕ್ಷಣ ಫಸ್ಟ್ ಬಂದು ನಿಲ್ಲುವಂತಹ ಆ ಒಂದು ನಿಮ್ಮ ಸ್ನೇಹಿತನ ಹೆಸರನ್ನು ಕಮೆಂಟ್ ಮಾಡಿ, ಹಾಗೆ ಆ ಒಂದು ವ್ಯಕ್ತಿಗೆ ಈ ಒಂದು